ಜೊತೆಗೆ ಒಂದು ಕುತೂಹಲ ಇತ್ತು ನನಗೆ, ಏನಿದು ದೇವಸ್ಥಾನಗಳು ಅಂತಾರೆ ಸಾಮಾನ್ಯ ಎಲ್ಲಾ ತರ ದೊಡ್ಡ ದೊಡ್ಡ ಕಲ್ಲಲ್ಲಿ ಒಂದು ತುಂಬಾ ಸುಂದರವಾಗಿ ಕಟ್ಟಿರ್ತಾರೆ. ಆದ್ರೆ ಹೊರಗಡೆಯಿಂದ ನೋಡಿದ್ರೆ ಇದು ಯಾರಿಗೂ ಕೂಡ ಹೊರಗಡೆಯಿಂದ ಹಿಂದೆಗಡೆಯಿಂದ ನೋಡಿದ್ರೆ ಯಾರಿಗೂ ದೇವಸ್ಥಾನ ಅಂತ ಗೊತ್ತಾಗೋದಿಲ್ಲ ಇದು. ಸೊ ಮುಂದೆ ಬಂದು ನಿಂತ್ಕೊಂಡಾಗ್ಲೇ ಓ ಇಲ್ಲಿ ಏನೋ ಇದೆಯಲ್ಲ ಅನ್ನೋ ಒಂದು ಕುರುಹು. ಬಟ್ ಆ ಬಾಗಿಲು ತೆಗೆದು ಒಳಗಡೆ ಹೋದಾಗ್ಲೇ ನಮ್ಗೆ ಇಲ್ಲೊಂದು ಒಂದು ಈಶ್ವರನ ದೇವಸ್ಥಾನ ಅಂತ ಇದೆ ಅಂತ ಗೊತ್ತಾಗೋದು. ಅದು ಇದು ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಏನಿದು ವೀರ್ಗಲ್ಲುಗಳು? ನನಗೆ ಚಿಕ್ಕದಾಗ್ಲಿಂದಲೂ ಇತಿಹಾಸದ ಬಗ್ಗೆ ಸ್ವಲ್ಪ ಕುತೂಹಲ ಇದ್ದಿದ್ರಿಂದ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ನನ್ಗೆ ಆಸಕ್ತಿ ಇತ್ತು. ಆದ್ರೆ ಯಾರ ಹತ್ರ ತಿಳ್ಕೊಳ್ಳೋದು ಏನು ಅನ್ನೋದು ನನಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಿರ್ಲಿಲ್ಲ. ಈ ತರ ಇದ್ದಾಗ ನಮ್ಗೆ ಶಶಿಧರ್ ಸರ್ ನನಗೆ ಒಂದು ಸಾಮಾಜಿಕ ಜಾಲತಾಣ ಫೇಸ್ಬುಕ್ ಮುಖಾಂತರ ನನಗೆ ಪರಿಚಯ ಆಗ್ತಾರೆ.
ನಮ್ದು ಊರು ಗುಳ್ಸಿಂದ ನಾವು ಅಲ್ಲಿಂದ ಇಲ್ಲಿ ಬಂದು ವಾರಕ್ಕೊಂದು ಒಮ್ಮೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ನಾನು ಹೆಚ್ಚು ಕಮ್ಮಿ ಐದು ಆ ಎಂಟು ವರ್ಷ ಹುಡುಗರಿಂದ ಪೂಜೆ ಮಾಡ್ತಾ ಇದ್ದೀವಿ. ಆ ನಾನಂತರ ತಮ್ಮ ಮಾಡ್ತಾವನೆ.
ಹ್ಮ್ ಹ್ಮ್
ಹಂಗಾಗಿ ನಮ್ಮ ತಲ ನಾಲ್ಕು ತರಮಲ್ಲಿಂದ ನಾವೇ ಪೂಜೆ ಮಾಡ್ಕೊ ಬರ್ತಾ ಇರೋದು.
ನಮ್ಮ ತಾತ ಹಿರಣ್ಣಯ್ಯ, ನಮ್ಮ ತಾತ ಮಲ್ಲಯ್ಯ, ನಮ್ಮ ತಂದೆ ಚನ್ನವೀರಭದ್ರಯ್ಯ, ಅವ್ರ ಮಗ ನಾವು ಗಣೇಶ.
ಹ್ಮ್
ಈ ಆಗ್ಲೂ ಪೂಜೆ ಮಾಡ್ಕೊ ಬರ್ತೀವಿ ಸರ್.
ಹ್ಮ್ ಹ್ಮ್ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಿಮಗೆ ನೀವು ಲೈಫಲ್ಲೇ ನೋಡಿರಲ್ಲ ಅಂತ ಒಂದು ದೇವಸ್ಥಾನ ತೋರಿಸ್ತೇನೆ ನೋಡಿ. ಇದೇ ದೇವಸ್ಥಾನ ಗುಡ್ಡ. ಏನಪ್ಪ ಇದು ಮಣ್ಣಿನ ಗುಡ್ಡೆ ತೋರಿಸ್ಬಿಟ್ಟು ದೇವಸ್ಥಾನ ಅಂತ ಇದ್ದಾನೆ ಅಂತ ಬೈಕೋಬೇಡಿ. ನಿಜವಾಗ್ಲೂ ಇದೊಂದು ದೇವಸ್ಥಾನ ರೀ. ಹೇಗೆ ಅಂತ ಹೇಳ್ತೀರಾ? ಈ ಗುಡ್ಡದ ಒಳಗಡೆ ಒಂದು ದೇವಸ್ಥಾನ ಇದೆ. ಎಸ್, ನೀವು ನೋಡ ಇರಲ್ಲ ಈ ಥರದೊಂದು ದೇವಸ್ಥಾನ. ಅದು ಹೊಯ್ಸಳ ದೇವಸ್ಥಾನ. ಎಸ್, ಹೊಯ್ಸಳ ದೇವಸ್ಥಾನ ಅಂದರೆ ನಿಮ್ಮ ಮನಸ್ಸಿಗೆ ಫಸ್ಟ್ ಬರೋದು ಬೇಲೂರು, ಹಳೇಬೀಡು, ಸೋಮನಾಥಪುರ. ಆದರೆ ಎಂತೆಂಥ ಹೆಂಗೆಂಗೆಲ್ಲ ದೇವಸ್ಥಾನಗಳು ಕಟ್ಟಿದ್ದಾರೆ ಆಗಿನ ಕಾಲದಲ್ಲಿ ಅಂತ ನಿಮಗೆ ಹಲವಾರು ವಿಡಿಯೋಗಳ ಮುಖಾಂತರ ತೋರಿಸಿದ್ದೀನಿ. ಇವತ್ತು ಕೂಡ ಒಂದು ದೇವಸ್ಥಾನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಗುಡ್ಡ, ಇದು ನೋಡಿ ಹೆಂಗಿದೆ ಅಂತ ಇಲ್ಲಿ ಎಲ್ಲ ದೊಡ್ಡ ಆಲ್ದ ಮರ, ಸುತ್ತಮುತ್ತ ಏನೋ ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲ ಇದೆ. ಇಂಥ ಒಂದು ಪರಿಸರದಲ್ಲಿ ಇಲ್ಲೊಂದು ಗುಡ್ಡ ಇದೆ. ಈ ಮರ ಆಲ್ದ ಮರದ ಕೆಳಗಡೆ ದೂರದಿಂದ ನೋಡಿದ್ರೆ ಇದೊಂದು ಗುಡ್ಡ ಅಷ್ಟೇ ಇದು. ಅದೇ ನಾವು ಇನ್ನೊಂದು ಭಾಗಕ್ಕೆ ಹೋದ್ರೆ ಮಾತ್ರ ನಮಗೆ ಅಲ್ಲೊಂದು ದೇವಸ್ಥಾನ ಇರೋದು ಕಾಣುತ್ತೆ. ಈ ಗುಡ್ಡದ ಒಳಗಡೆ ಒಂದು ಈಶ್ವರನ ದೇವಸ್ಥಾನ ಇದೆ. ಅದ್ಭುತವಾಗಿರುವಂಥ ಮೂರು ವೀರಗಲ್ಲುಗಳಿದ್ದಾವೆ. ಬನ್ನಿ ಅದೆಲ್ಲ ನೋಡೋಣ ಈ ವಿಡಿಯೋದಲ್ಲಿ. ಫ್ರೆಂಡ್ಸ್ ನೋಡಿ, ನಿಮ್ಗೆ ಹೇಳದ್ನಲ್ಲ ಇಲ್ಲೊಂದು ದೇವಸ್ಥಾನ ಇದೆ ಅಂತ. ನೋಡಿ, ಇದೇ ಆ ದೇವಸ್ಥಾನ. ನೋಡಿ, ಈ ಭಾಗದಿಂದ ದೇವಸ್ಥಾನ ತರ ಕಾಣುತ್ತೆ, ಆದ್ರೆ ಹಿಂಭಾಗದಿಂದ ಇದೊಂದು ಗುಡ್ಡ. ಆ, ಈ ತರದ್ದು ಒಂದು ಏಳೆಂಟು ದೇವಸ್ಥಾನ ನಾನು ಇದುವರೆಗೂ ನೋಡಿದ್ದೀನಿ. ಅದೇ ಇದಕ್ಕೆ ಈ ರೀತಿಯಾಗಿ ಕಟ್ಟೋದಕ್ಕೂ ಏನೋ ಒಂದು ಕಾರಣ ಇದೆ ಅಂತ ತಜ್ಞರು ಹೇಳ್ತಾರೆ. ಸ್ನೇಹಿತರೆ, ಈಗ ನಾವು ನೋಡ್ತಾ ಇರೋದು ಇಲ್ಲಿ ಮುಂಭಾಗದಲ್ಲಿ ಮೂರು ವೀರಗಲ್ಲುಗಳಿದಾವೆ. ಸೊ ಇದಕ್ಕೆ ಹಲವಾರು ವರ್ಷಗಳಿಂದ ಸುಣ್ಣ ಬಳ್ದಿರೋದ್ರಿಂದ ನಮಗೆ ಅದು ಅಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ.
ನೋಡಿ, ನಿಮ್ಗೆ ಹತ್ತಿರದಿಂದ ಸ್ವಲ್ಪ ಈ ವೀರಗಲ್ಲನ್ನು ತೋರಿಸ್ತೀನಿ. ನೋಡಿ, ಇದು ಸುಮಾರು ಒಂದು ನಾಲ್ಕು ಅಡಿ ಎತ್ತರ ಇರೋ ವೀರಗಲ್ಲಿದು. ಈ ವೀರಗಲ್ಲು ಯಾವುದೋ ಯುದ್ಧದಲ್ಲಿ ಯಾರೋ ಇಬ್ಬರು ಇಬ್ಬರು ಸತ್ತೋಗಿದ್ದಾರೆ, ಅಂದ್ರೆ ಇಬ್ಬರು ವೀರಮರಣವನ್ನು ಅಪ್ಪಿರೋದು. ನೋಡಿ, ಇಬ್ಬರು ಇಲ್ಲಿ ಪಲ್ಲಕ್ಕಿನಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರನ್ನ ಅಪ್ಸರೆಯರು ಮೇಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಸ್ವರ್ಗಾರೋಹಣ. ಅವರಿಬ್ಬರು ಇಲ್ಲಿ ಮೋಕ್ಷ ಪಡ್ಕೊಳ್ಳೋಕೆ ಪೂಜೆ ಪೂಜೆಗೆ ಕೂತ್ಕೊಂಡಿದ್ದಾರೆ. ಸೊ ಇದೊಂದು ವೀರಗಲ್ಲು. ಇದರಲ್ಲಿ ಅಕ್ಷರ ಇದೆ ಸ್ನೇಹಿತರೆ, ನಮಗೆ ಅಷ್ಟು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿಲ್ಲ, ಅದೇ ಸುಣ್ಣ ಬೆಳೆದಿರೋದು ಗೊತ್ತಾಗ್ತಿಲ್ಲ. ಇದರಲ್ಲಿ ಶಾಸನ ಇದೆ. ಹಾಗೆ ಮೇಲ್ಭಾಗದಲ್ಲಿ ಇಲ್ಲೊಂದು ವೀರಗಲ್ಲಿದೆ ನೋಡಿ, ಇದೊಂದು ವೀರಗಲ್ಲು. ಇದರಲ್ಲಿ ಶಾಸನ ಅಂತೂ ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ ನಮಗೆ. ಕೆಲವೊಂದು ಅಕ್ಷರಗಳನ್ನ ನಾವು ಓದ್ಬೋದು, ಸಂವತ್ಸರ, ನಿಲ್ಲಿಸಿದನು, ಮಂಗಳ, ಈ ಥರದ್ದೆಲ್ಲ ಇದೆ. ಅದೇ ನಾವು ಇದನ್ನ ಪೂರ್ತಿಯಾಗಿ ತೊಳೆದು ಇದನ್ನ ಎಷ್ಟಾಮ್ ಪೇಜ್ ಅಥವಾ ಬೇರೆ ರೀತಿಯಲ್ಲಿ ಶಾಸನವನ್ನ ಓದಬೇಕಾಗಿದೆ. ಯಾಕಂದ್ರೆ ಇದು ಅಪ್ರಕಟಿತ ಶಾಸನಗಳು. ಒಂದು, ಎರಡು, ಇವೆರಡೂ ಅಪ್ರಕಟಿತ ಶಾಸನಗಳು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಎಪಿಗ್ರಫಿಯ ಸಂಪುಟದಲ್ಲಿ ಈ ಈ ಊರಿನ ಒಂದು ಚಿಕ್ಕಮತಿಘಟ್ಟ ಅಂತ ಈ ಊರು ಚಿಕ್ಕಮತಿಘಟ್ಟ, ಈ ಊರಿನ ಒಂದು ಹೆಸರಿಲ್ಲ. ಈ ಶಾಸನಗಳು ಅಪ್ರಕಟಿತ ಆಗಿದ್ದಾವೆ. ನೋಡಿ, ಇದರಲ್ಲೂ ಶಾಸನ ಇದೆ. ಇದರಲ್ಲೂ ಯಾವುದೋ ಯುದ್ಧ ನಡೆದಿದೆ. ಆ ಯುದ್ಧದಲ್ಲಿ ಒಬ್ಬ ವೀರ ಸಾವನ್ನಪ್ಪಿದಾನೆ, ಆತನ ಸ್ವರ್ಗಾರೋಹಣ ನಡೀತಾ ಇದೆ. ಈ ಕಡೆಗೆ ಇನ್ನೊಂದಿದೆ, ಇನ್ನೊಂದು ವೀರಗಲ್ಲು. ಇದರಲ್ಲೂ ಕೂಡ ಯುದ್ಧದ ಚಿತ್ರಣ ಇದೆ. ಕೆಳಭಾಗದಲ್ಲಿ ವೀರನ ಸ್ವರ್ಗಾರೋಹಣ ಇದೆ, ಆತ ಮೋಕ್ಷ ಸಿಕ್ಕಿದೆ. ಆದರೆ ಇದರಲ್ಲಿ ಶಾಸನ ಇದೆಯೋ ಇಲ್ಲವೋ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ. ಯಾಕಂದರೆ ಇದರಲ್ಲಿ ವರ್ಷ ವರ್ಷಗಟ್ಟಲೆಯಿಂದ ಇಲ್ಲಿಗೆ ಸುಣ್ಣ ಬಳ್ದಿರೋದ್ರಿಂದ ಅದು ಲೇಯರ್ ತುಂಬ ಮಂದಕ್ಕಿದೆ, ನಮಗೆ ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ಒಟ್ಟು ಮೂರು ವೀರಗಲ್ಲುಗಳನ್ನ ಇಲ್ಲಿ ಸಂರಕ್ಷಣೆ ಮಾಡಿದ್ದಾರೆ ಸ್ನೇಹಿತರೆ. ಈಗ ದೇವಸ್ಥಾನ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ನನ್ನ ಮೇಲ್ಭಾಗದಲ್ಲಿ ನೋಡ್ತಿದಾರೆ, ಇದೆಲ್ಲ ಮಣ್ಣಿನ ಗುಡ್ಡೆ ಇದು. ಅಂದರೆ ಆಗಾಗ ಫುಲ್ ಗಿಡ ಬೆಳ್ಕೊಂಡ್ಬಿಡುತ್ತೆ. ಅದನ್ನ ನೀಟಾಗಿ ಅವರೆಲ್ಲ ತೆಗೆದು ಈ ಥರ ಸಂರಕ್ಷಣೆ ಮಾಡ್ತಾರೆ, ಮತ್ತೆ ಪೂಜೆಗಳು ಮಾಡ್ತಾರೆ. ತುಂಬ ಹಬ್ಬಗಳೆಲ್ಲ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ ಇಲ್ಲಿ. ಸೊ ಈ ಮೂರು ವೀರಗಲ್ಲುಗಳಿದೆ ನೋಡಿ. ಇದೆಲ್ಲ ನಿಮಗೆ ಕುತೂಹಲ ಆಗ್ತಾ ಇರಬೇಕು ಆಗ್ತಾ ಇರ್ಬೋದು, ಎಲ್ಲಪ್ಪ ಇದೆ ಈ ದೇವಸ್ಥಾನ ಇಂಥ ಕಾಡಿನ ಕಾಡಿನ ಪ್ರದೇಶದಲ್ಲಿ ಅಂತ. ಇದಿರೋದು ಚಿಕ್ಕಮತಿಘಟ್ಟ ಅನ್ನೋ ಒಂದು ಊರಿನಲ್ಲಿ. ಇದಿರೋದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ. ಚನ್ನರಾಯಪಟ್ಟಣ ತಾಲೂಕಿಂದ ಸುಮಾರು ಒಂದು ಏಳೆಂಟು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಊರಿದೆ. ಗುಳ್ಸಿಂದ ಬಂದರೆ ಅಲ್ಲಿಂದ ಕಾಲ ಒಂದು ಕಚ್ಚಾ ರಸ್ತೆ ಇದೆ, ಆ ರಸ್ತೆನಲ್ಲಿ ಬರ್ಬೋದು. ಆದರೆ ಈ ದೇವಸ್ಥಾನದ ಪುರೋಹಿತರು ಮತ್ತು ನನ್ನ ಸ್ನೇಹಿತರು ಒಬ್ರು ಇದ್ದಾರೆ. ಅವ್ರ ಸಹಾಯ ಇಲ್ಲದೆ ಇಲ್ಲಿ ಬರೋದಕ್ಕೆ ತುಂಬಾನೇ ಕಷ್ಟ ಸ್ನೇಹಿತರೆ. ಅವ್ರ ಸಹಾಯ ಇಲ್ಲದೆ ಇಲ್ಲಿ ಬರೋಕ್ಕಾಗಲ್ಲ. ನನಗೂ ಕೂಡ ನಾನು ಒಬ್ಬನೇ ಬಂದಿದ್ರೆ ಈ ದೇವಸ್ಥಾನ ನನ್ನ ಕೈಲಿ ಹುಡ್ಕಕ್ಕೆ ಆಗ್ತಿರಲಿಲ್ಲ. ಸೊ ಅವ್ರು ನನ್ನ ಕರ್ಕೊಂಬಂದ್ರು ಈ ದೇವಸ್ಥಾನಕ್ಕೆ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು. ಈ ದೇವಸ್ಥಾನದ ಒಳಭಾಗ ಹೇಗಿದೆ ಅಂತ ನೋಡೋಣ ಸ್ನೇಹಿತರೆ. ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ನೋಡಿ, ಇದು ಎಂಟ್ರೆನ್ಸು ಎಷ್ಟಿದೆ ಅಂತ ಹೇಳಿದ್ರೆ ಬರೀ ಒಂದು ನಾಲ್ಕು ಅಡಿ ಅಷ್ಟೇ ಇರೋದು. ಸ್ಪೆಷಲಿ ಶಿವನ ದೇವಸ್ಥಾನಗಳನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ, ಬರೀ ನಾಲ್ಕು ಅಡಿ ಐದು ಅಡಿ ಅಷ್ಟೇ ಇರುತ್ತೆ ನಮಗೆ ಈ ಬಾಗಿಲು. ಅದರಲ್ಲಿ ತುಂಬ ತಲೆ ಬಗ್ಸಿ ನಾವು ಹೋಗ್ಬೇಕಾಗುತ್ತೆ. ಸೊ ತಲೆ ಬಗ್ಸಿ ಹೋಗೋಣ ಒಳಗ ಒಳಭಾಗದಲ್ಲಿ. ಇದೇನು ತುಂಬ ತುಂಬ ಶಿಲ್ಪಕಲೆಯಿಂದ ಕೂಡಿರುವಂಥ ಎಂಟ್ರೆನ್ಸ್ ಅಲ್ಲ, ಆದರೂ ಸಾಧಾರಣವಾಗಿರುವಂಥ ಎಂಟ್ರೆನ್ಸು. ಸೊ ಇದರ ಒಳಭಾಗಕ್ಕೆ ಹೋಗೋಣ ಬನ್ನಿ.
ಮೊಬೈಲ್ ಟಾರ್ಚ್ ಲೈಟ್ ಆನ್ ಮಾಡ್ಕೊಳ್ಳಿ. ಸ್ನೇಹಿತರೆ ನೋಡಿ, ಇದು ದೇವಸ್ಥಾನದ ಒಳಭಾಗ. ನಮಗೆ ತುಂಬ ಚಿಕ್ಕದಾಗಿರೋ ದೇವಸ್ಥಾನ ಇದು. ನಾಲ್ಕು ಕಂಬಗಳನ್ನು ನೀವು ನೋಡ್ತಾ ಇದ್ದೀರಾ. ಇದೆಲ್ಲ ಹೊಯ್ಸಳ ಶೈಲಿಯ ಸಾಮಾನ್ಯ ಕಂಬಗಳು. ಒಂದು, ಎರಡು, ಮೂರು, ನಾಲ್ಕು ಕಂಬಗಳಿದಾವೆ ನಮಗೆ ಇಲ್ಲಿ. ಸೊ ನಾಲ್ಕು ಕಂಬಗಳಿರೋದ್ರಿಂದ ನಾವು ಇದನ್ನ ನವರಂಗ ಅಂತ ಕರಿತೀವಿ. ನವರಂಗ ಆದಮೇಲೆ ಮುಂಭಾಗದಲ್ಲಿ ನಮಗೆ ಅಲ್ಲಿ ಒಳಗಡೆಗೆ ಗರ್ಭಗುಡಿ ಇದೆ. ಗರ್ಭಗುಡಿಯ ಮುಂಭಾಗ ತೆರೆದ ಶುಕನಾಸ ಇದೆ, ಅಂದರೆ ಓಪನ್ ಶುಕನಾಸ ಅಂತ ಕರಿತೀವಿ ನಾವು. ಸೊ ಗರ್ಭಗುಡಿನಲ್ಲಿ ಶಿವಲಿಂಗ ಇದೆ. ಬನ್ನಿ, ಶಿವಲಿಂಗ ಹೇಗಿದೆ ನೋಡೋಣ. ನೋಡಿ, ಇಲ್ಲಿ ನಂದಿ. ಸೊ ನಂದಿ ಬಿಟ್ಟರೆ ನಮ್ಗೆ ಇಲ್ಲಿ ಮಹಾದ್ವಾರದಲ್ಲಿ ಶಿವನ ನೃತ್ಯ ಶಿಲ್ಪ ಒಂದಿದೆ. ಸೊ ಇಲ್ಲಿ ಕೆಳಭಾಗದಲ್ಲಿ ಎರಡು ಕಡೆ ಶೈವ ದ್ವಾರಪಾಲಕರಿದ್ದಾರೆ. ಆ ಭಾಗದಲ್ಲಿ ಕೂಡ ಶೈವ ದ್ವಾರಪಾಲಕರನ್ನು ನಾವು ನೋಡಬಹುದು. ಸೊ ದೇವಸ್ಥಾನದ ಒಳಭಾಗದಲ್ಲಿ ಶಿವಲಿಂಗ ನೀವು ಗಮನಿಸ್ತಾ ಇರ್ಬೋದು. ಕೆಳಭಾಗದಲ್ಲಿ ಶಿವಲಿಂಗ ಇದೆ. ಅದರ ಮೇಲ್ಭಾಗಕ್ಕೆ ಮುಖವಾಡ ಹಾಕಿದ್ದಾರೆ. ಸೊ ಕೆಳಭಾಗದಲ್ಲಿ ಶಿವಲಿಂಗ ಇದೆ ಸ್ನೇಹಿತರೆ. ಸ್ನೇಹಿತರೆ, ದೇವಸ್ಥಾನದ ಪುರೋಹಿತರು ಶಿವಲಿಂಗದ ಮೇಲೆ ಇದ್ದಂತಹ ಮುಖವಾಡವನ್ನು ಈಗ ತೆಗೆದು ನಮಗೆ ಇಡೀ ಶಿವಲಿಂಗದ ಒಂದು ದರ್ಶನವನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಡಿ, ಇದು ಚಿಕ್ಕಮತಿಘಟ್ಟದ ಮಹಾಲಿಂಗೇಶ್ವರ ಶಿವಲಿಂಗ. ಈಗ ನೀವು ನೋಡ್ತಾ ಇರೋದು ಇದೇ ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಮಹಾಲಿಂಗೇಶ್ವರ. ನೋಡಿ, ದೇವಸ್ಥಾನದ ಮೇಲೆಲ್ಲ ಮಣ್ಣಿನ ಗುಡ್ಡ ಇದೆ. ನೀವು ನೋಡಿದ್ರಿ ಬಿಗಿನಿಂಗಲ್ಲಿ, ಈ ಮಣ್ಣಿನ ಗುಡ್ಡದ ಒಳಭಾಗದಲ್ಲಿ ಇರುವಂಥ ಒಂದು ದೇವಸ್ಥಾನ ಇದು. ಸೊ ಈ ದೇವಸ್ಥಾನದ ನಂದಿ ನಂದಿ ಕೂಡ ನೀವು ನೋಡಬಹುದು, ತುಂಬ ಸುಂದರವಾಗಿರುವಂಥ ನಂದಿ ಇದು. ಸೊ ಇದಿಷ್ಟು ದೇವಸ್ಥಾನದ ಒಳಭಾಗದಲ್ಲಿರುವಂಥ ಒಂದು ರಚನೆ. ಆದರೆ ಈ ದೇವಸ್ಥಾನದ ಏನು ಕೆಲವು ಭಾಗಗಳಿಗೆ ನಮಗೆ ಈ ದೇವಸ್ಥಾನದಲ್ಲಿ ಏನು ವಿತಾನ ಅಂದರೆ ಭುವನೇಶ್ವರಿ ಅಂತ ಹೇಳ್ತೀವಿ. ಆ ಭುವನೇಶ್ವರಿಯ ರಚನೆಗಳು ಕೂಡ ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ಇದು ಪದ್ಮಮಂಡಲದ ಭುವನೇಶ್ವರಿ, ಮತ್ತು ಸುತ್ತ ಎಲ್ಲ ಕಡೆ ಸಣ್ಣ ಸಣ್ಣದಾಗಿ ಮತ್ತೆ ವೃತ್ತಾಕಾರದ ಪದ್ಮಮಂಡಲದ ಭುವನೇಶ್ವರಿ ರಚನೆಗಳನ್ನು ನಾವು ನೋಡಬಹುದು. ಸ್ನೇಹಿತರೆ, ನೋಡಿದ್ರಲ್ಲ ದೇವಸ್ಥಾನದ ಒಳಭಾಗ ಯಾವ ಥರ ಇದೆ ಅಂತ. ಸೊ ಇದು ದೇವಸ್ಥಾನದ ಹೊರಭಾಗ, ತುಂಬ ಸುಂದರವಾಗಿರುವಂಥ ಪರಿಸರ. ಆದರೆ ಇಲ್ಲಿ ದೇವಸ್ಥಾನ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಸ್ಥಳೀಯರಿಗೆ ಬಿಟ್ಟರೆ ಹೊರಗಡೆ ಇರುವಂಥ ಯಾವ ಇತಿಹಾಸ ವಿದ್ಯಾರ್ಥಿಗಾಗಲಿ, ಸಂಶೋಧಕರಿಗಾಗಲಿ, ಡಿಪಾರ್ಟ್ಮೆಂಟ್ ಅವ್ರಿಗಾಗಲಿ ಯಾರಿಗೂ ಇಲ್ಲೊಂದು ದೇವಸ್ಥಾನ ಇದೆ ಅನ್ನೋದು ಗೊತ್ತೇ ಇಲ್ಲ ಸ್ನೇಹಿತರೆ. ಅಷ್ಟು ಅಜ್ಞಾತವಾಗಿ, ಅಷ್ಟು ಮರೆಯಾಗಿ, ಅಷ್ಟು ಪ್ರಚಾರ ಇಲ್ಲಿದೆ ಇದೊಂದು ದೇವಸ್ಥಾನ ಇಲ್ಲಿದೆ. ಸೊ ಇಲ್ಲಿ ನಿತ್ಯ ಪೂಜೆಗಳನ್ನು ಮಾಡ್ಕೊಂಬರ್ತಾ ಇದೆ ಪುರೋಹಿತರು. ಸೊ ಅದರಿಂದ ಈ ಒಂದು ದೇವಸ್ಥಾನ ಇವತ್ತಿಗೂ ಉಳ್ಕೊಂಡಿದೆ ಅಂತ ಹೇಳ್ಬಹುದು. ಆದರೆ ಇಲ್ಲಿರುವಂತಹ ವೀರಗಲ್ಲುಗಳು ಅಪ್ರಕಟಿತ ಆಗಿದೆ. ಈ ವೀರಗಲ್ಲುಗಳನ್ನು ಓದಿ ಪ್ರಕಟಣೆ ಮಾಡುವಂಥ ಒಂದು ಕೆಲಸ ಆಗಬೇಕಾಗಿದೆ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ದಿನನಿತ್ಯ ಪೂಜೆಗಳನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅರ್ಚಕರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ತಮ್ಮ ಪರಿಚಯ?
ಸರ್ ನಮ್ಮ ಹೆಸರು ಗಣೇಶ ಅಂತ. ಶ್ರೀ ನಮ್ಮ ನಾಲ್ಕು ತಲೆಮಾರಿಂದಲೂ ಪೂಜೆ ಮಾಡ್ಕೊ ಬರ್ತಿದ್ದೀವಿ. ಇಲ್ಲಿ ಶಾಸ್ತ್ರ ಕಲ್ಲು ಇರೋದು ಮಾತ್ರ ನಮ್ಗೆ ಗೊತ್ತಿತ್ತು. ಅದ್ರ ಕಲ್ಲು ಬಗ್ಗೆ ಗೊತ್ತಿದ್ದಿತ್ತಿಲ್ಲ. ಈಗ ಅಲ್ಲಿ ಓಪನ್ ಮಾಡಿದಾದ್ಮೇಲೆ ತೊಳೆದಿದ್ದಾದ್ಮೇಲೆ ಅದು ಅಕ್ಷರಗಳು ಕಾಣ್ತಾ ಇದೆ. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕ್ಕೋಸ್ಕರ ಇದು ಮಾಡ್ತಾಯಿದ್ದೀವಿ.
ಸ್ನೇಹಿತರೆ ನೋಡಿ, ಅರ್ಚಕರು ಹೇಳಿದ್ರು ಇದರಲ್ಲಿ ಅಕ್ಷರಗಳಿದೆ ಈ ಶಾಸನದಲ್ಲಿ. ಇದನ್ನೆಲ್ಲ ವಾಶ್ ಮಾಡಿದ್ರು, ಬಟ್ ಅದು ಕೂಡ ಸುಣ್ಣ ಬೆಳೆದಿರೋದ್ರಿಂದ ನಮಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ. ಸೊ ಈ ವೀರಗಲ್ಲಿನಲ್ಲಿ ಯಾವ ವೀರ ಯಾವ ಇಸ್ವಿಯಲ್ಲಿ ಯಾವ ರಾಜ ಆಳ್ವಿಕೆ ಮಾಡ್ತಾ ಇರಬೇಕಾದ್ರೆ ಆತ ಪ್ರಾಣವನ್ನು ಕೊಟ್ಟ ಈ ಒಂದು ಊರಿಗೋಸ್ಕರ ಅನ್ನೋ ಮಾಹಿತಿ ಇದೆ. ಸರ್, ಇದನ್ನ ತಿಳ್ಕೊಳ್ಳೋ ಅನ್ನೋ ಒಂದು ಕುತೂಹಲ ನಿಮಗಿದೆ. ಸೊ ಇದನ್ನ ನೀವು ದಿನ ಪುನ್ ದಿನ ಪೂಜೆ ಮಾಡ್ತೀರಾ ಇಲ್ಲಿ?
ಇಲ್ಲ ಇಲ್ಲ ಸರ್, ವಾರಕ್ಕೊಂದ್ಸರಿ ಸೋಮ ಸೋಮವಾರ ಮಾತ್ರ ಪೂಜೆ ನಡೀತಿರೋದು.
ಹ್ಞೂ ಹ್ಞೂ
ಈಗಲಿಂದಲೂ ಆಗ್ಲಿಂದಲೂ ವಾರಕ್ಕೊಂದ್ಸರಿ ಸೋಮ ಸೋಮವಾರ ನಡೀತಿರೋದು.
ಹ್ಞೂ ಹ್ಞೂ
ನಮ್ಮ ನಮ್ಮ ತಾತ ಹಿರೇ ಮುತ್ತಾತನ ಕಾಲದಿಂದಲೂ ಮಾಡ್ಕೊ ಬರ್ತಿದ್ವಿ.
ಹ್ಞೂ ಹ್ಞೂ
ಆಗ ಅವರು ನಮ್ಗೆ ಇದ್ರ ಶಾಸನ ಬಗ್ಗೆ ನಮ್ಗೆ ಗೊತ್ತಿತ್ತಿಲ್ಲ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಇದು ನೋಡಿ ಇದಾದ್ಮೇಲೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಒಂದು ಸ್ವಲ್ಪ ಕುತೂಹಲ ಇದಾಗಿರೋದ್ರಿಂದ ಅದು ತಿಳ್ಕೊಬೇಕು ಅಂತ ಇದು ಇದು ಮಾಡ್ತೀವಿ ಸರ್.
ಹಾಂ ಸರ್, ಇದು ನೀವು ಹೇಳಿದಾಗೆ ಇದು ಶಾಸನ ಅಂದರೆ ವೀರಗಲ್ಲಿನ ಮೇಲೆ ಶಾಸನ ಇದೆ. ಆ ಶಾಸನ ಈಗ ಕನಿಷ್ಠ ಎಂಟುನೂರು ವರ್ಷ ಆಗಿದೆ ಈ ದೇವಸ್ಥಾನ ಕಟ್ಟಿ.
ನಮಗೆ ನಮಗೆ ನಾಲ್ಕು ತಲೆ ಬರೋ ಅಂದ್ರೆ ಅದಕ್ಕಿಂತ ಮುಂಚೆ ಎಷ್ಟು ಇದು ಮಾಡ್ತೀರೋ ಅದು ನಮಗೆ ಗೊತ್ತಿಲ್ಲ ಸರ್.
ಹೌದೌದು ಹೌದು.
ನಮ್ಮ ತಾತ ಹಿರಣ್ಣಯ್ಯ, ನಮ್ಮ ತಾತ ಮಲ್ಲಯ್ಯ, ನಮ್ಮ ತಂದೆ ಚನ್ನವೀರಭದ್ರಯ್ಯ, ಅವ್ರ ಮಗ ನಾವು ಗಣೇಶ.
ಹ್ಞೂ
ಈಗ ಆಗ್ಲಿಂದಲೂ ಪೂಜೆ ಮಾಡ್ಕೊ ಬರ್ತೀವಿ ಸರ್.
ಹ್ಞೂ ಹ್ಞೂ ಅಂದರೆ ಶಿವರಾತ್ರಿ ದಿನ ಜೋರಾಗಿ ಪೂಜೆಗಳೆಲ್ಲ ನಡೆಯುತ್ತಾ?
ಶಿವರಾತ್ರಿಯಲ್ಲಿ ಅಭಿಷೇಕ ಎಲ್ಲ ಇದಾಗುತ್ತೆ ಸರ್.
ಸ್ನೇಹಿತರೆ, ಈ ದೇವಸ್ಥಾನದ ಅರ್ಚಕರು ಮಾತಾಡಿದ್ದನ್ನು ನೀವು ಕೇಳ ಕೇಳಿಸ್ಕೊಂಡ್ರಿ. ಈಗ ನನ್ನ ಸ್ನೇಹಿತರಾಗಿರುವಂಥ ಹರೀಶ್ ಅವರಿದ್ದಾರೆ. ಸೊ ಇವರು ಗುಳಸಿಂದ ಗ್ರಾಮದವರು. ಸೊ ಇವರು ಈ ಒಂದು ದೇವಸ್ಥಾನದ ಬಗ್ಗೆ ನನಗೆ ಮಾಹಿತಿಯನ್ನು ಕೊಟ್ಟಿದ್ದರಿಂದ ನಾನಿವತ್ತು ಇಲ್ಲಿಗೆ ಬರಲಿಕ್ಕಾಯಿತು. ಸರ್, ತುಂಬ ಧನ್ಯವಾದಗಳು ನನ್ನ ಇಲ್ಲಿವರೆಗೂ ಕರ್ಕೊಂಬಂದು ದೇವಸ್ಥಾನ ತೋರಿಸಿದ್ದಕ್ಕೆ. ಸರ್, ತಮ್ಮ ಪರಿಚಯ ಮತ್ತು ಈ ದೇವಸ್ಥಾನದ ಬಗ್ಗೆ ನಿಮಗೆ ಯಾವ ಥರ ಕುತೂಹಲ ಬಂತು ಅದನ್ನು ತಿಳಿಸಿ.
ನಮ್ದು ಗುಳ್ಸಿಂದ ಗ್ರಾಮ, ಚಂದ್ರಾಪಟ್ಟಣ ತಾಲೂಕು ಗುಳ್ಸಿಂದ ಗ್ರಾಮ. ಅಲ್ಲಿ ನಮ್ಮ ಸ್ನೇಹಿತರು ಮಾಲಿಂಗೇ ಮಾಲಿಂಗೇಶ್ವರ ಅಂತ ನನ್ನ ಬಾಲ್ಯದ ಗೆಳೆಯ, ಈ ದೇವಸ್ಥಾನದ ಅರ್ಚಕರು. ಸೊ ನಾವು ತುಂಬಾ ಸಣ್ಣ ಹುಡುಗರಿಂದಲೂ ಅವ್ರ ಜೊತೆಯಲ್ಲಿ ಪೂಜೆಗೆ ಬರ್ತಿದ್ದೋ ಪ್ರತಿ ಸೋಮವಾರ. ಅಂದ್ರೆ ನಮಗೆ ಕೆಲಸಗಳೆಲ್ಲ ಮುಗಿದಾಗ ಕೆಲವೊಂದ್ಸತಿ ತುಂಬಾ ಖುಷಿಯಾಗಿ ಎಲ್ಲರೂ ಒಂದ್ ಕಡೆ ಹೋಗ್ಬೇಕು ಅಂದಾಗ ನಮ್ಗೆ ಈ ಜಾಗ ನೆನಪಾಗ್ತೈತೆ. ಯಾಕಂದ್ರೆ ತುಂಬಾ ಪ್ರಶಾಂತವಾಗಿತ್ತು, ದೊಡ್ಡ ದೊಡ್ಡ ಮರಗಳು, ತುಂಬಾ ಸ್ವಚ್ಛವಾಗಿತ್ತು. ಸೊ ಹಾಗಾಗಿ ಏನ್ ಮಾಡ್ತಿದ್ದೋ, ಸಮಯನ ಕಳೀಕೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಕೂರ್ತಾ ಇದ್ದೋ. ಕುತ್ಕೊಂಡಾಗ್ಲಿಂದಲೇ ಏನೋ ಒಂಥರ ಖುಷಿ ಆಗೋದು, ಮನಃಶಾಂತಿ, ಜೊತೆಗೆ ಒಂದು ಕುತೂಹಲ ಇತ್ತು ನನಗೆ, ಏನಿದು ದೇವಸ್ಥಾನಗಳು ಅಂತಾರೆ ಸಾಮಾನ್ಯ ಎಲ್ಲಾ ತರ ದೊಡ್ಡ ದೊಡ್ಡ ಕಲ್ಲಲ್ಲಿ ಒಂದು ತುಂಬಾ ಸುಂದರವಾಗಿ ಕಟ್ಟಿರ್ತಾರೆ. ಆದ್ರೆ ಹೊರಗಡೆಯಿಂದ ನೋಡಿದ್ರೆ ಇದು ಯಾರಿಗೂ ಕೂಡ ಹೊರಗಡೆಯಿಂದ ಹಿಂದೆಗಡೆಯಿಂದ ನೋಡಿದ್ರೆ ಯಾರಿಗೂ ದೇವಸ್ಥಾನ ಅಂತ ಗೊತ್ತಾಗೋದಿಲ್ಲ ಇದು. ಸೊ ಮುಂದೆ ಬಂದು ನಿಂತ್ಕೊಂಡಾಗ್ಲೇ ಓ ಇಲ್ಲಿ ಏನೋ ಇದೆಯಲ್ಲ ಅನ್ನೋ ಒಂದು ಕುರುಹು. ಬಟ್ ಆ ಬಾಗಿಲು ತೆಗೆದು ಒಳಗಡೆ ಹೋದಾಗ್ಲೇ ನಮ್ಗೆ ಇಲ್ಲೊಂದು ಒಂದು ಈಶ್ವರನ ದೇವಸ್ಥಾನ ಅಂತ ಇದೆ ಅಂತ ಗೊತ್ತಾಗೋದು. ಅದು ಇದು ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಗೊತ್ತಿಲ್ಲ ನನ್ಗೆ, ಮಾಹಿತಿ ಇಲ್ಲ, ಬಟ್ ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಸೊ ಪ್ರತಿ ಶಿವರಾತ್ರಿ ದಿನ ಹಬ್ಬ ಆಗುತ್ತೆ ಇಲ್ಲಿ. ಅಂದ್ರೆ ಊರಿನ ಇಲ್ಲಿ ಚಿಕ್ಕಮತ್ಕಟ್ಟ ಅಂತ ಇದು ಗ್ರಾಮ ಬಂದು ಚಿಕ್ಕಮತ್ಕಟ್ಟಕ್ಕೆ ಸೇರಿದ್ದು ಇದು ದೇವಸ್ಥಾನ. ಸೊ ಆ ಊರಿನ ಜನಗಳೆಲ್ಲ ಬಂದು ಇಲ್ಲಿ ಆ ಪೂಜೆ ಪುನಸ್ಕಾರ ಅಭಿಷೇಕ ಇದ್ರಲ್ಲಿ ಪಾಲ್ಗೊಳ್ತಾರೆ. ಸೊ ನನ್ಗೆ ಇನ್ನೊಂದು ವಿಶೇಷವಾಗಿ ಕುತೂಹಲ ಉಂಟಾಗಿದ್ದೇನು ಅಂತಂದ್ರೆ, ಇಲ್ಲಿ ವೀರ್ಗಲ್ಗಳಿದಾವೆ, ಮೂರು ವೀರ್ಗಲ್ಗಳಿದಾವೆ.
ಏನಿದು ವೀರ್ಗಲ್ಲುಗಳು? ನನಗೆ ಚಿಕ್ಕದಾಗ್ಲಿಂದಲೂ ಇತಿಹಾಸದ ಬಗ್ಗೆ ಸ್ವಲ್ಪ ಕುತೂಹಲ ಇದ್ದಿದ್ರಿಂದ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ನನ್ಗೆ ಆಸಕ್ತಿ ಇತ್ತು. ಆದ್ರೆ ಯಾರ ಹತ್ರ ತಿಳ್ಕೊಳ್ಳೋದು ಏನು ಅನ್ನೋದು ನನಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಈ ತರ ಇದ್ದಾಗ ನಮಗೆ ಶಶಿಧರ್ ಸರ್ ನನಗೆ ಒಂದು ಸಾಮಾಜಿಕ ಜಾಲತಾಣ ಫೇಸ್ಬುಕ್ ಮುಖಾಂತರ ನನಗೆ ಪರಿಚಯ ಆಗ್ತಾರೆ. ಪರಿಚಯ ಆದಾಗ ಸುಮಾರು ಇದು ನಾಲ್ಕೈದು ವರ್ಷದಿಂದನೇ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸರ್, ಈ ತರ ಇದೆ ಅಂತ. ಆಗ ಲಾಕ್ಡೌನ್ ಆಗಿದ್ದು, ಆ ಕರೋನಾ ಪ್ಯಾಂಡಮಿಕ್ ಟೈಮಲ್ಲಿ ಅವರು ಕೂಡ ಬರ್ತೀನಿ ಅಂದ್ರೆ ಬರಕ್ ಆಗಿರ್ಲಿಲ್ಲ. ಸೊ ಹೀಗೆ ಸಮಯ ಕಳೀತು. ಇದಾದ್ಮೇಲೆ ಮತ್ತೆ ನಾನು ಆ, ನಾನು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಇದ್ದಾಗ, ಬೆಂಗಳೂರಲ್ಲಿ ಇದ್ದಾಗ ನನಗೂ ಇದ್ರ ಕಡೆ ಗಮನ ಕೊಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ನನಗೆ ತುಂಬಾ ಕಾಡ್ತಿತ್ತು, ಇಲ್ಲ ಇದು ಇಲ್ಲಿ, ಯಾಕಂದ್ರೆ ಈ ವೀರ್ಗಲ್ಲಲ್ಲಿ ಶಾಸನ ಕೂಡ ಇದೆ, ಆ ಶಾಸನದಲ್ಲಿ ಏನ್ ಬರ್ದಿದೆ ಅನ್ನೋದು ತುಂಬಾ ಕುತೂಹಲ ಆಯ್ತು ನನಗೆ. ಹಾಗಾಗಿ ತಿಳ್ಕೊಬೇಕು ತಿಳ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಮತ್ತೆ ಸಂಪರ್ಕಕ್ಕೆ ಸಂಪರ್ಕ ಮಾಡಿ, ಸರ್ ನೀವು ಬರಲೇಬೇಕು, ಇದ್ರ ಬಗ್ಗೆ ಮಾಹಿತಿ ಕೊಡಲೇಬೇಕು ನಮಗೆ ಅಂತ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಅವರು ತುಂಬಾ ಕುತ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಬನ್ನಿ ಅಂದೇಡ್ಕೆ ಬರೋಕ್ಕೂ ಆ ಮನಸ್ಥಿತಿ ಇರೋಂಥ ವ್ಯಕ್ತಿಗಳೇ ಸಿಗ್ಬೇಕಲ್ಲ. ಪುಣ್ಯ ಶ್ರೀಧರ್ ಸರ್ಗೆ, ನಮ್ಮ ಶಶಿಧರ್ ಸರ್ಗೆ ಈ ಇತಿಹಾಸದ ಬಗ್ಗೆ, ನಮ್ಮ ಈ ಪ್ರಾಚೀನ ಇತಿಹಾಸ, ಶಾ ಶಿಲಾಶಾಸನ ಅಥವಾ ದೇವಸ್ಥಾನಗಳ ಬಗ್ಗೆ ತುಂಬಾ ಕುತೂಹಲ. ಅವರು ಬುಕ್ಗಳು ಬರೆದಿದ್ದಾರೆ, ತುಂಬಾ ಚಾನಲಲ್ಲಿ ಅವರು ಇದ್ರ ಬಗ್ಗೆ ಮಾಹಿತಿಗಳು ಕೊಡ್ತಾ ಇದ್ದಾರೆ. ಅಳಿದು ಹೋಗಿರೋಂಥ ಎಷ್ಟೋ ಒಂದು ದೇವಸ್ಥಾನಗಳ ಬಗ್ಗೆ ಇತಿಹಾಸನ ಕೆದ್ಕಿ ಕೆದ್ಕಿ ತೆಗೆಯುವಂಥ ಒಂದು ಮಹತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಕುತೂಹಲ ಮತ್ತೆ ಆ ಒಂದು ಶ್ರದ್ಧೆ ಇದ್ದಿದ್ರಿಂದ ಅವರು ಇವತ್ತು ಬಂದಿದ್ದಾರೆ. ಬಂದು ಇದ್ರ ಬಗ್ಗೆ ಆ, ನೋಡಿ ಎಲ್ಲ ಅದ್ರ ಬಗ್ಗೆ ಓದ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ದೋ, ಅದು ತೊಳೆದು ಬಿಟ್ಟು. ಬಟ್ ತುಂಬಾ ವರ್ಷಗಳಿಂದ, ಯಾಕಂದ್ರೆ ನಾಲ್ಕು ತಲೆಮಾರುಗಳಿಂದ ಅವ್ರು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಪ್ರತಿ ಆ, ಶಿವರಾತ್ರಿ ಟೈಮಲ್ಲಿ ಅದಕ್ಕೆ ಸುಣ್ಣ ಎಲ್ಲ ಹೊಡ್ಕೊಂಡ್ ಬಂದಿರೋದ್ರಿಂದ ಅದೆಲ್ಲ ಮುಚ್ಚೋಗಿದೆ. ಅದನ್ನ ಆ, ನಮ್ಮ ಇದು ಏನು ಶಾಸನ ತಜ್ಞರು ಅಂತ ನಾವೇನ್ ಕರಿತೀವಿ, ಅವ್ರು ಬಂದು ಅದನ್ನ ಅದ್ ಯಾವ ತರ ಅದನ್ನ ಓದಕ್ಕಾಗುತ್ತೋ ಅದನ್ನ ನೋಡ್ಬೇಕು. ಈ ಮುಖಾಂತರ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ದಯಮಾಡಿ ಇಂಥ ಒಂದು ಅಜ್ಞಾತವಾಗಿರ್ತಕ್ಕಂಥ ಈ ದೇವಸ್ಥಾನದ ಮಾಹಿತಿನ ಹೊರಗೆ ತೆಗಿಬೇಕು. ಆ ಶಾಸನದಲ್ಲಿ ಏನಿದೆ ಅನ್ನೋದನ್ನ ಜಗತ್ತಿಗೆ ತಿಳಿಸುವಂತ ಕೆಲಸನ ನಮ್ಮ ಪುರಾತತ್ವ ಇಲಾಖೆಯವ್ರು ಮಾಡಬೇಕು ಅಂತ ಈ ಮುಖ ಮುಖಾಂತರ ನಾನು ಅವರಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ದಯಮಾಡಿ ಆ ಇದ್ರ ಬಗ್ಗೆ ಕುತೂಹಲ ಇರ್ತಕ್ಕಂಥ ಯಾರಾದ್ರೂ ಸರಿ ಬರ್ಬೋದು. ನನ್ನ ನಂಬರ್ ಬೇಕಾದ್ರೆ ನಾನು ಕೊಟ್ಟಿರ್ತೀನಿ, ಬಂದು ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ಇದು ಸೀದಾ ಬರಕ್ ಆಗದೆ ಇರೋಂಥ ಒಂದು ಜಾಗದಲ್ಲಿ ಇದೆ ಇದು. ಯಾಕಂದ್ರೆ ನಮ್ದು ಬಾಗೂರು ರಸ್ತೆಯಲ್ಲಿ ಗುಳ್ಸಿಂದ ಗುಳ್ಸಿಂದ ಮುಂದೆ ಬಂದ್ರೆ ಹರಳಹಳ್ಳಿ ಅಂತ ಇದೆ. ಹರಳಹಳ್ಳಿಯಿಂದ ಲೆಫ್ಟ್ ಒಳಗಡೆ ಬಂದ್ರೆ ಚಿಕ್ಕಮತ್ಕಟ್ಟ ಸಿಗುತ್ತೆ. ಒಂದೂವರೆ ಕಿಲೋಮೀಟರ್ ಒಳಗಡೆ ಬಂದ್ರೆ ಚಿಕ್ಕಮತ್ಕಟ್ಟ ಅಂತ. ಆ ಚಿಕ್ಕಮತ್ಕಟ್ಟದ ಹೊರಭಾಗದಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ ಚಿಕ್ಕಮತ್ಕಟ್ಟದಿಂದ ಇಲ್ಲಿಗೆ ಸುಮಾರು ಈ ದೇವಸ್ಥಾನಕ್ಕೆ ಒಂದು ಎಂಟ್ನೂರು ಒಂದ್ ಕಿಲೋಮೀಟರ್ ದೂರ ಆಗ್ಬೋದು, ಎಂಟ್ನೂರು ಮೀಟರ್ ಅಥವಾ ಒಂದ್ ಕಿಲೋಮೀಟರ್ ಆಗ್ಬೋದು. ಸೊ ಬಂದ್ರೆ ಇಲ್ಲಿ ಅಲ್ಲಿ ಚಿಕ್ಕಮತ್ಕಟ್ಟಕ್ಕೆ ಬಂದು ಯಾರೇ ಕೇಳಿದ್ರು ಈ ದೇವಸ್ಥಾನಕ್ಕೆ ಕರ್ಕೊಂಬರ್ತಾರೆ, ಆ ಥರದ್ದೇನು ಸಮಸ್ಯೆ ಏನಿಲ್ಲ, ಕರ್ಕೊಂಬರ್ತಾರೆ. ಬಟ್ ಈ ಜಾಗ ಜಗತ್ತಿಗೆ ಗೊತ್ತಾಗ್ಬೇಕು ಅನ್ನೋದೇ ನಮ್ಮ ಆಸೆ. ಈ ಥರದ್ದು ಒಂದು ಜಾಗ ಇದೆ, ಇದ್ರದ್ದು ವಿಶೇಷ ಏನು, ಹಿನ್ನೆಲೆ ಏನು ಅಂತ ತಿಳ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಆ ಭಕ್ತಾದಿಗಳಿರ್ಬೋದು ಅಥವಾ ಇತಿಹಾಸದ ಬಗ್ಗೆ ಕುತೂಹಲ ಇರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ದಯಮಾಡಿ ಬನ್ನಿ.
ಈ ತರ ಎಷ್ಟೋ ಒಂದು ಅಜ್ಞಾತವಾಗಿರ್ತಕ್ಕಂಥ ವಿಷಯಗಳನ್ನ ಹೊರತರದು ತರಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾರೆ ನಮ್ಮ ಶಶಿಧರ್ ಸರ್ಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲಲ್ಲ. ಯಾಕೆಂದ್ರೆ ಇವತ್ತು ಬಂದಿದ್ದಾರೆ, ಆ ಕೆಲಸ ಆಗ್ತಾ ಇದೆ. ಆ ನೀವು ಅಷ್ಟೇ ಬನ್ನಿ, ಆ, ಇದ್ರ ಬಗ್ಗೆ ತಿಳ್ಕೊಳ್ಳಿ. ಹಾಗೆ ನಮ್ಮ ಪುರಾತತ್ವ ಇಲಾಖೆಯವರು ಇದ್ರ ಬಗ್ಗೆ ಆದಷ್ಟು ಒಂದು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ಧನ್ಯವಾದಗಳು.
ತುಂಬ thanks sir. ನೀವು ನನಗೆ thanks ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ನಿಮಗೆ thanks ಹೇಳಬೇಕು. ಯಾಕಂದರೆ ನಮಗೆ ಇಲ್ಲೊಂದು ಹೊಯ್ಸಳ ದೇವಸ್ಥಾನ ದೇವಸ್ಥಾನ ಇದೆ ಅನ್ನೋದು ನಿಜವಾಗ್ಲೂ ಗೊತ್ತೇ ಇರಲಿಲ್ಲ. ನೀವು ಹೇಳಿದ ಮೇಲೆ ನಾನು ಸ್ವಲ್ಪ ರಿಸರ್ಚ್ ಮಾಡಿದ್ದಕ್ಕೆ ನನಗೆ ಇಲ್ಲೊಂದು Location: ಕೂಡ ಸಿಕ್ತು. ಸೊ ಇವತ್ತು ಕಾಲ ಕೂಡಿ ಬಂತು, ನೀವು ನನ್ನ ಕೂಡ ಕರ್ಕೊಂಬಂದ್ರಿ. ತುಂಬ ಧನ್ಯವಾದಗಳು ನಿಮಗೆ.
ಇಲ್ಲ, ನಿಮಗೂ ನಾವು ಚಿರಋಣಿಯಾಗಿರ್ಬೇಕು. ಧನ್ಯವಾದಗಳು ಸರ್, ಧನ್ಯವಾದಗಳು.
Thank you. ಸ್ನೇ ಸ್ನೇಹಿತರೆ, ನನ್ನ ಆತ್ಮೀಯ ಸ್ನೇಹಿತ ಹರೀಶ್ ಅವರು ಮತ್ತು ದೇವ ದೇವಸ್ಥಾನದ ಅರ್ಚಕರು ಮಾತಾಡಿದ್ದು ಕೇಳಿಸ್ಕೊಂಡ್ರೆ.
ನಮ್ಮ ಫ್ರೆಂಡ್ ಮಹಾಲಿಂಗೇಶ್.
ಈಗ ದೇವ ಅರ್ಚಕ ಕುಟುಂಬದವರ ಮೆಂಬರ್ ಆಗಿರುವಂಥ ಮಹಾಲಿಂಗ ಮಹಾಲಿಂಗೇಶ್ ಇದ್ದಾರೆ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ,
ಸರ್, ನೀವು ಕೂಡ ಈ ದೇವಸ್ಥಾನ ತೋರಿಸ್ಬೇಕು ಅಂತ ಕರ್ಕೊಂಬಂದ್ರಿ ನಮ್ಮ ಜೊತೆ, ತುಂಬ ಧನ್ಯವಾದಗಳು ನಿಮಗೆ. ಸೊ ನೀವು ಕೂಡ ಈ ದೇವಸ್ಥಾನವನ್ನು ಚಿಕ್ಕ ಹುಡುಗರಿಂದ ನೋಡ್ಕೊಂಡ್ ಬಂದಿದ್ದೀರಾ, ನೀವು ಪೂಜೆ ಮಾಡ್ಕೊಂಡ್ ಬಂದಿದ್ದೀರಲ್ಲ ಸರ್, ನಿಮ್ಮ ಅಭಿಪ್ರಾಯ ಈ ದೇವಸ್ಥಾನದ ಬಗ್ಗೆ?
ಧನ್ಯವಾದಗಳು ಸರ್. ಇಲ್ಲ, ಪೂಜೆ ಮಾಡ್ಕೊಂಡ್ ಬಂದಿದ್ದೀವಿ. ಹಾಂ, ನನ್ನ ಗೆಳೆಯ ಹೇಳಿದ್ನಲ್ಲ ಹರೀಶ್ ಅಂತ, ನೀವು ಹೇಳಿದ್ರಲ್ಲ, ಅವರು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದ್ರ ಬಗ್ಗೆ ಚೋ ಇದು ಶಾಸನ ಇದೆ ಅಲ್ಲ, ಅದ್ರ ಬಗ್ಗೆ ಏನು ಮಾಹಿತಿನೇ ಗೊತ್ತಿಲ್ಲ ನಮ್ಮ ಹೊತ್ತಿಗೆ. ಮಾಮೂಲಿ ಏನೋ ಇವು ಅಂತ ತಿಳ್ಕೊಂಡು ವಿಗ್ರಹಗಳು ಅಂತ ತಿಳ್ಕೊಂಡಿದ್ದು, ಅಲ್ಲಿ ಶಾಸನ ಬರ್ದಾರೆ ಅಂತಾನೆ ಗೊತ್ತಿತ್ತಿಲ್ಲ. ಹರೀಶ್ ಅವರು ಹೇಳ್ಬಿಟ್ಟು ಇಲ್ಲಿ ಶಾಸನ ಇದೆ ಬರ್ಸನ ಕರ್ಸನ ತೋರ್ಸನ ಅವ್ರ ಬಗ್ಗೆ ವಿಷಯ ತಿಳ್ಕೊಳ್ಳೋಣ ಅಂತ ಹೇಳಿದ್ರು. ಸರಿ ಬರೇಳಪ್ಪ ಅಂತ ಹೇಳಿದ್ರು. ಆಗ ನಿಮ್ಮನ್ನ ಬರೇಳಿ ಹೆಚ್ಚು ಕಮ್ಮಿ ಎರಡ್ ಮೂರು ವರ್ಷದಿಂದ ಕಾಯ್ತಾ ಇದ್ದೀವಿ ನಿಮ್ಮನ್ನೇ. ಇವಾಗ ನೀವು ಬಂದಿದ್ದಕ್ಕೋಸ್ಕರ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಿಮ್ಮನ್ನ ಕಾದು ಕರ್ಕೊಬಂದು ಇದನ್ನ ತೋರಿಸ್ತು. ತೋರಿಸಿದ್ರ ಬಗ್ಗೆ ನಮಗೆ ತುಂಬಾ ವರ್ಷದಿಂದ ನಾವು ನಮ್ಮ ನಾಲ್ಕು ತಲೆಮಾರಿಂದ ಪೂಜೆ ಮಾಡ್ಕೊ ಬರ್ತಾ ಇದೀವಿ ಇಲ್ಲಿ ಈ ಮಹಾಲಿಂಗೇಶ್ವರ ದೇವಸ್ಥಾನನ.
ಹ್ಞೂ ಹ್ಞೂ ಹ್ಞೂ
ನಮ್ದು ಊರು ಗುಳ್ಸಿಂದ ನಾವು ಅಲ್ಲಿಂದ ಇಲ್ಲಿ ಬಂದು ವಾರಕ್ಕೊಂದು ಒಮ್ಮೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ನಾನು ಹೆಚ್ಚು ಕಮ್ಮಿ ಐದು ಆ ಎಂಟು ವರ್ಷ ಹುಡುಗರಿಂದ ಪೂಜೆ ಮಾಡ್ತಾ ಇದ್ದೀವಿ. ನಾನು ನಾನಂತರ ತಮ್ಮ ಮಾಡ್ತಾವನೆ.
ಹ್ಞೂ ಹ್ಞೂ
ಹಂಗಾಗಿ ನಮ್ಮ ತಲ ನಾಲ್ಕು ತಲೆಮಾರಿನಿಂದ ನಾವೇ ಪೂಜೆ ಮಾಡ್ಕೊ ಬರ್ತಾ ಇರೋದು ಇಲ್ಲಿ ಅರ್ಚಕರಾಗಿ. ಈ ಶಾಸನ ಬಗ್ಗೆ ನಮಗೆ ಅಲ್ಲಿ ಒಂದ್ ಸ್ವಲ್ಪನೂ ಗೊತ್ತಿಲ್ಲ. ನನ್ನ ಫ್ರೆಂಡ್ ಹರೀಶ ಹೇಳಿದ್ಮೇಲೆ ನಿಮ್ಗೆ ತಿಳ್ಕೊಂಡು ಮಾಡೋಣ ಅಂತ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಸರ್.
ತುಂಬ ತುಂಬ thanks sir ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ನೋಡೋಣ, ನಾನು ತುಂಬ ಪ್ರಯತ್ನ ಪಡ್ತೀನಿ ಇಲ್ಲಿನ ಶಾಸನಗಳನ್ನು ಓದಿ ದಾಖಲಿಸೋದಕ್ಕೆ. ಯಾಕಂದರೆ ಇದು ಶಾಸನ ಸಂಪುಟಗಳು ಅಂತ ಇರುತ್ತೆ, ಎಪಿಗ್ರಫಿಯ ಕರ್ನಾಟಕ ಅಂತ. ಅದರಲ್ಲಿ ಚಿಕ್ಕಮತಿಘಟ್ಟ ಅನ್ನೋ ಊರಿಲ್ಲ. ಸೊ ಈ ಶಾಸನಗಳು ಅದರಲ್ಲಿ ರೆಕಾರ್ಡ್ ಆಗಿಲ್ಲ. ಸೊ ಅದನ್ನು ರೆಕಾರ್ಡ್ ಮಾಡಿಸೋಣ, ನಾನು ಕೂಡ ಪ್ರಯತ್ನ ಪಟ್ಟು ಇದನ್ನು ಓದ್ಸೋಂಥ ಪ್ರಯತ್ನ ಮಾಡಿಸ್ತೀನಿ ಸರ್.
ಸರ್, ನಾವಿದ್ರಲ್ಲಿ ನಾವು ಇವ್ರ ಅರ್ಚಕರಿಗೆ ನಾಲ್ಕು ಜನ ಗಂಡು ಮಕ್ಕಳು, ಅದ್ರಲ್ಲಿ ನನ್ನ ಹೆಸರನ್ನ ಈ ದೇವ್ರ ಹೆಸರನ್ನ ಇಟ್ಟಿದ್ದಾರೆ ಮಹಾಲಿಂಗೇಶ್ವರ ಅಂತ. ಹಂಗಾಗಿ ನಾವು ಇಲ್ಲಿ ವಾರಕ್ಕೊಂದ್ಸಲ ಪೂಜೆ ಮಾಡೋಕೆ ನಮ್ಮ ಮನೆಯವ್ರು ಯಾರು ಒಬ್ರು ಬಂದೇ ಬರ್ತೀವಿ. ಮಲ್ಲೇಶ್ವರ, ಮಹಾಲಿಂಗೇಶ್ವರ, ಗಣೇಶ್ವರ, ಈಶ್ವರ ಅಂತ ನಾಲ್ಕು ಜನ ಗಂಡು ಮಕ್ಕಳು.
ಹಾಂ, ಸರಿ ಸರಿ. ತುಂಬ ಹ್ಞೂ ಹ್ಞೂ
ಹಿರಿಯಣ್ಣ ಮಲ್ಲೇಶ್ವರ, ಎರಡನೇನು ನಾನು ಮಹಾಲಿಂಗೇಶ್ವರ, ಮೂರನೇನು ಗಣೇಶ, ನಾಲ್ಕನೇನು ಈಶ್ವರ ಅಂತ.
ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಹೆಸರುಗಳು.
ನಮ್ಮ ಅಪ್ಪನ ಹೆಸರು ಚನ್ನವರಿ ಭದ್ರಯ್ಯ ಅಂತ.
ಹಾಂ, ಸರಿ ಸರಿ.
ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಚಿಕ್ಕಮತಿಘಟ್ಟದ ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ಗುಡ್ಡದ ಒಳಗಡೆ ಇರುವಂಥ ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ನೀವು ಕೇಳಿಸ್ಕೊಂಡ್ರೆ ಇಲ್ಲಿನ ಸ್ಥಳೀಯರು, ಆ ದೇವಸ್ಥಾನದ ಅರ್ಚಕರು, ನನ್ನ ಸ್ನೇಹಿತರು ಎಲ್ಲರೂ ಮಾತಾಡಿದ್ದು ಕೇಳಿಸ್ಕೊಂಡ್ರಿ. ಆ ಹಿಂಭಾಗದಲ್ಲಿ ಎರಡು ಮೂರು ಮೂರು ಶಾಸನಗಳು ಇದಾವೆ. ಎರಡರಲ್ಲಂತೂ ಬರಹ ಇರೋದು ಸ್ಪಷ್ಟವಾಗಿದೆ, ಒಂದರಲ್ಲಿ ಗೊತ್ತಾಗ್ತಿಲ್ಲ ಶಾಸನ ಇದೆಯೋ ಇಲ್ವೋ ಅಂತ. ಇತಿಹಾಸ ತಜ್ಞರು, ಪುರಾತತ್ವ ಇಲಾಖೆಯವರು, ಎಪಿಗ್ರಫಿ ಡಿಪಾರ್ಟ್ಮೆಂಟ್ನವರು ದಯವಿಟ್ಟು ಇಲ್ಲಿನ ಬ ಇಲ್ಲಿ ಬಂದು ಆ ಶಾಸನಗಳ ಬರಹವನ್ನು ಓದಿ ಅದರಲ್ಲಿ ಏನು ಮಾಹಿತಿ ಇದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ. ಆ ತಿಳಿಸ್ಕೊಟ್ರೆ ಈ ದೇವಸ್ಥಾನದ, ಈ ಊರಿನ ಒಂದು ಇತಿಹಾಸ ತಿಳಿದಂಗಾಗುತ್ತೆ. ಅಕಸ್ಮಾತ್ ಅದರಲ್ಲಿ ಈ ಊರಿನ ಹೆಸರು ಇದ್ರೂ ಇರಬಹುದು ಚಿಕ್ಕಮತಿಘಟ್ಟ ಅಂತ. ಯಾಕಂದ್ರೆ ಒಬ್ಬ ವೀರ ಒಂದು ಯುದ್ಧದಲ್ಲಿ ಹೋರಾಡಿ ಪ್ರಾಣ ಕೊಟ್ಟಿರುವಂಥ, ಒಟ್ಟು ನಾಲ್ಕು ಜನ ವೀರರು ಪ್ರಾಣ ಕೊಟ್ಟಿದ್ದಾರೆ ಈ ಒಂದು ಊರಿಗೋಸ್ಕರ. ಸೊ ಆ ಇತಿಹಾಸನ ತಿಳ್ಕೊಬೇಕು ಅಂತ ಇಲ್ಲಿನವ್ರಿಗೆ ತುಂಬಾ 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 ಕುತೂಹಲ ಇದೆ. ದಯವಿಟ್ಟು ಯಾರಾದರೂ ಬಂದು ಆ ಶಾಸನದ ಮಾಹಿತಿಯನ್ನ ಓದಿ ಇಲ್ಲಿನ ಇತಿಹಾಸವನ್ನ ತಿಳಿಸ್ಕೊಡ್ಬೇಕು. ಹಾಗೇನೆ ಈ ದೇವಸ್ಥಾನ ಸದ್ಯಕ್ಕೆ ಈ ರೀತಿ ಕಾಣ್ತಿದ್ರು ಕೂಡ ಸ್ವಲ್ಪ ಮಳೆ ಬಂದ್ರೆ ಸಾಕು, ಮತ್ತೆ ದೇವಸ್ಥಾನದ ಮೇಲೆಲ್ಲ ಗಿಡ ಬೆಳ್ಕೊಂಡ್ಬಿಡುತ್ತೆ. ಈ ದೇವಸ್ಥಾನವನ್ನ ಪೂರ್ತಿಯಾಗಿ ಮೂಲ ಸ್ವರೂಪವನ್ನ ಉಳಿಸ್ಕೊಂಡು ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಆದ್ರಿಂದ ದಾನಿಗಳು ಕೂಡ ಇಲ್ಲಿ ಬಂದು ಒಂದು ತಮ್ಮ ಸೇವೆಯನ್ನ ಮಾಡಬಹುದು. ಮಹಾಲಿಂಗೇಶ್ವರನ ಒಂದು ಸನ್ನಿಧಿಯನ್ನ ಇನ್ನೂ ಸಾವಿರಾರು ವರ್ಷ ಉಳಿಸ್ಕೊಳ್ಳೋ ಅಂತ ಒಂದು ಮನಸ್ಸನ್ನ ಎಲ್ಲರೂ ಮಾಡಬೇಕಾಗುತ್ತೆ. ಈ ವಿಡಿಯೋನ ನೀವು ಅಷ್ಟೇ ಅಲ್ಲದೆ ಎಲ್ರಿಗೂ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿ. ಇಂಥ ಒಂದು ದೇವಸ್ಥಾನ ಎಲ್ರಿಗೂ ತಿಳಿಬೇಕಾಗಿದೆ. ಹಾಗೆ ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ ಎಲ್ಲ ಕಡೆ ಇದನ್ನ ಹಂಚಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.